ಗೆದ್ದ ನಂತರ ಆರ್ ಸಿ ಬಿ Vijay Mallya ಹೇಳಿದ್ದೇನು? ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. Vijay Mallya ಏನಂತ ಟ್ವೀಟ್ ಮಾಡಿದ್ದಾರೆ ನಿಮಗೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ. ನೀವು ಆರ್ ಸಿ ಬಿ ಅಭಿಮಾನಿ ಆದರೆ ನಮ್ಮ ಪೇಜ್ನ ತಪ್ಪದೇ ಇವಾಗಲೇ ಫಾಲೋ ಮಾಡಿ. Vijay Mallya R C B ಗೆದ್ದ ನಂತರ ಹೇಳಿದ್ದೇನಪ್ಪ ಅಂದರೆ, "Congratulation R C B for absolutely nail biting win over C S K at home. ಸೂಪರಾಗಿ ಆಡಿದ್ದೀರಾ, ಸೀರಿಯಸ್ ಟಿ ಟ್ವೆಂಟಿ ಟ್ಯಾಲೆಂಟ್ನ ತೋರಿಸಿದ್ದೀರಾ" ಅಂತ ಹೇಳಿದ್ದಾರೆ. ಅಪ್ವರ್ಡ್ ಇತ್ತು, ಡೌನ್ವರ್ಡು ಕೂಡ ಇತ್ತು. ಪ್ಲೇ ಬೋಲ್ಡ್ ಆಗಿ ಆಡಿ ಪಂದ್ಯವನ್ನು ಗೆದ್ದಿದ್ದೀರಾ ಅಂತ Vijay Mallya ಅವರು ಹೇಳಿದ್ದಾರೆ. ವಿಜಯ್ ಮಲ್ಯಗೂ ಕೂಡ ಬಾಯಿಗೆ ಬಂದಿತ್ತು ಕೊನೆಯಲ್ಲಿ. ನಿಮಗೆ ಗೊತ್ತು, ಆರ್ ಸಿ ಬಿಯ ಓನರ್ Vijay Mallya ಮುಂಚೆ ಆಗಿದ್ದರು, ಆದರೆ ಈಗ ಇವರಿಲ್ಲ. ನಿಮಗೆ ಗೊತ್ತು, ಕೋಟ್ಯಾಂತರ ರೂಪಾಯಿ ಸಾಲನ ಮಾಡಿ ಊರು ಬಿಟ್ಟು ಹೋಗಿದ್ದಾರೆ, ದೇಶಾಂತರ ಬಿಟ್ಟು ಹೋಗಿದ್ದಾರೆ. ಆದರೂ ಕೂಡ ಆರ್ ಸಿ ಬಿ ತಂಡಕ್ಕೆ ಗೆದ್ದ ನಂತರ ಟ್ವಿಟರ್ನಲ್ಲಿ ಬಂದು ಸಪೋರ್ಟ್ ಮಾಡಿದ್ರು. ಎಕ್ಸ್ನಲ್ಲಿ ಈ ರೀತಿ ಟ್ವೀಟ್ ಮಾಡಿದ್ರು, ನೇಲ್ ಬೈಟಿಂಗ್ ಮ್ಯಾಚ್ ಆಗಿತ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದು ಆರ್ ಸಿ ಬಿ Vijay Mallya ಹೇಳಿದ್ದು ಎಕ್ಸ್ ಮುಖಾಂತರ. Kannada Sports Expert ಚಾನಲ್ನ ತಪ್ಪದೇ ಫಾಲೋ ಮಾಡ್ತಾ ಬನ್ನಿ. ಎಲ್ಲ ಥರದ ಅಪ್ಡೇಟು ಫ್ರೀಯಾಗಿ ಕೊಡ್ತೀನಿ. ಸಬ್ಸ್ಕ್ರೈಬು ಕೂಡ ಮಾಡ್ಕೊಬೋದು. R C B versus C S K ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆದ್ದಿದೆ. ರೊಮಾರಿಯೋ ಶೆಪರ್ಡ್, ಯಶ್ ದಯಾಳ್, ವಿರಾಟ್ ಕೊಹ್ಲಿ ಸೂಪರ್ ಆಗಿ ಆಡಿದ್ದು. ಬೆತ್ತಲ್ಲೂ ಕೂಡ ಆರ್ ಸಿ ಬಿ ತಂಡ ಗೆದ್ದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ನಮ್ಮ ಮೆಚ್ಚಿನ ಓನರ್ Vijay Mallya ಹೇಳಿದ್ದು ಗುರು.